Hi, hello.
ನಿದ್ದೆ ಹೆಂಗ್ ಬರ್ಕೊಂಡಾಕೆ ಚೆನ್ನಾಗಿರುತ್ತಲ್ಲ.
ನಿದ್ದೆ ಬರ್ತೈತೆ, ನಿದ್ದೆ ಅವಾಯ್ಡ್ ಮಾಡಕ್ಕಂಗೆ ಮಾಡ್ತೀನಿ. ರೆಡಿ ಆದ್ರಲ್ಲ?
ನಾವು ಹೋಗ್ತೀವಿ ದಾವಣಗೆರೆ ಹೋಗ್ತೀವಿ. ಇಲ್ಲಿಂದ ಇದು ಬಸ್ ಸ್ಟ್ಯಾಂಡಿಗೆ, ಬಸ್ ಸ್ಟ್ಯಾಂಡಿಂದ ದಾವಣಗೆರೆ.
ಅಮ್ಮಯ್ಯ ಒಂಚೂರು ಅಡಿಕೆ ಕೊಡ್ತೀನಿ ತಾಯಿ.
ಆರು.
ಇಲ್ಲ, ನಮ್ಮ ಹತ್ರ ಇಲ್ಲ, ನಾವು ಅವ್ರು ಮಾಡ್ಕೊಂಬರ್ತೀವಿ.
ಅಜ್ಜ ಕೊಡ್ರಕ್ಕ, ಅಜ್ಜ ಕೊಡಕ್ಕೆ.
ಏ ಬಾ, ಇಲ್ಲ ಬಾ, ಒಬ್ಳು ಹಂಗೆ ಮಾಡಿ ಹೋಗಲ್ಲ ಅಮ್ಮ ಅಲ್ಲ. ಆಂಟಿ ಎಲ್ಲಿದಾಳ? ಬರ್ಲಿಲ್ಲಲ್ಲ. ಜಗ್ಗು ಕೊಡ್ತೀವಿ ತಡೀರಿ, ಜಗ್ಗು ತಗೋಬೇಕು.
ಅಯ್ಯ, ಫೋಟೋ ತಕೊಂಬ ಹೋಗ್ತಾನೆ ಅಂತ ನಾನು ಬಂದೆ.
ಅವ್ರು ಕಟ್ಟಿದ್ರೆ ಕರ್ಕೊಂಡ್ಬಂದ್ರು.
ಹೋಯ್,
ಹಾ, ಅಲ್ಲಿ ಮನೆ
ಕಾಪರೇಟ್ ಬಂದ್ಬಿಡತ್ ಮತ್ತೆ ಕಾಪರೇಟ್ ಬಂದ್ಬಿಡತ್ತೆ.
ಮಿಸ್ಸಲ್ಲಿ ಬರ್ತಾವ. ಆಕಿ ಬರ್ತಾಡಿ, ಜಗ್ಗು ಕೊಡ್ತೀವಿ. ಅದೇ ಮದಿ ಬೇಕಾದ್ರೆ ಅಲ್ಲೇ ಮರ್ನಾಡೆ ಉತ್ಸವ ಮಾಡೋಣ.
ಅಲ್ಲ, ಇಷ್ಟೊಂದು ಬಿಂದಿಗೆ ಅದಾವಲ್ಲ, ಏನು ಮಾಡೋದು?
ಅವ್ರು ಏನ್ ಮಾಡ್ತಾರ ಗೊತ್ತಿಲ್ಲವ.
ಇಲ್ಲೊಂದು ನಾಲ್ಕು, ಅಲ್ಲೊಂದು ಐದು.
ಈ ಸರಿ ಪುಣ್ಯಾತ್ಮ ನಮ್ಮ ಅಪ್ಪ ಇವತ್ತು ಬಸ್ ಮಾಡಂತ ದಾವಣಗೆರೆಯಿಂದ ಆಗ್ಲಿಲ್ಲ.
ಹಾಂ, ಫಸ್ಟಿಗೆ ನೀವು ಬುಕ್ ಮಾಡ್ಬೇಕಾರೆ ಹೇಳಿದ್ರು ಅವರು, ಅಂದರೆ ದಾವಣಗೆರೆ ತನಕ ಬಸ್ ಮಾಡ್ತೀವಿ ಅಂತ ಮುಂಬೈಯಿಂದ.
ರೇಟ್ ಕರೆಕ್ಟ್ ಮಾಡಲಿಲ್ಲ.
ಅದು ಖರ್ಚು ಈಗ ಕಡಿಮೆ ಆಗ್ತಿರ್ಲಿಲ್ವ ನಿಮಗೀಗ?
ಇಲ್ಲ ರೀ, ಹಂಗೆ ಡಬಲ್.
ಈಗ ಟ್ರೈನಿಗೆ ಎಷ್ಟಾಯ್ತು ಈಗ?
ಟ್ರೈನು ಅಷ್ಟೇ ರೀ, 1000 ರೂಪಾಯಿ ಮೇಲೆ ಬರ್ತಿತ್ತು.
50 ಜನಕ್ಕೆ ಎಷ್ಟಾಯ್ತು? 50,000. ಬಸ್ಸೇ ಆಗ್ತಿತ್ತಲ್ಲ.
ಆಗ್ತಿತ್ತು ಈಗ ಸೀಸನ್ ಅಲ್ರಿ, ಯಾರು ಬರಲ್ಲ. 1000, 2,000, 3,000 ಸೀಸನ್.
ರಿಟರ್ನ್ ಕರ್ಕೊಂಡು ಬಿಡ್ತಿತ್ತೇನೋ ಬಸ್ಸು.
ನೀರ್ ತರಕ್ ಹೋದ್ರೆ ಅಲ್ಲೇ ಬಂದೈತೆ.
ಅಲ್ಲ, ನಿಮ್ಮ ಮುಂಬೈಯಿಂದ ಕರ್ಕೊಂಬಂದು ಮುಂಬೈಯಿಂದ ಕರ್ಕೊಂಡು ಹೋಗ್ತಿತ್ತೇನೋ. ಚೇತನ ಡಪ್ಪದ ಹಾಯ್, ಹಲೋ ಜಿ.
ಮಕ್ಳಿಗೆ ನೀನು ಎಲ್ಲ.
ತಿರುಸಂಗಿ ಹಾಯ್. Prashant TS hi.
ಸುಸ್ತಾಗಿ ಹೋಗುತ್ತೆ ಇವತ್ತು. ಕನ್ನಡಿಗರ? ಹೌದು ಸರ್, ಕನ್ನಡಿಗರು. ಕನ್ನಡ ಏನದಾಗ ಏನೋ ಮಾಡ್ತಿದ್ಯಾ?
ಏನು?
ಏನೋ ವಿಡಿಯೋ ಮಾಡ್ತಿದ್ದೇನೆ, ನನಗೆ ಗೊತ್ತೈತೆ.
ಬಾ ಬಾ ಬಾ
ಗೊತ್ತಾಗತ್ತೆ, ನನಗೆ ಗೊತ್ತಾಗಲ್ಲ. ಕನ್ನಡಿಗ.
ನಮ್ಮ ಬಿಡಮ್ಮ ಹುಡುಗ ಏನಾರು
ಊಟ ಆಯ್ತು ಸರ್, ನಿಮ್ಮದು? ಊಟ ಆಯಿತು. ನಮಸ್ಕಾರ. ಈಗ ಇಬ್ರು ಮಾತಾಡ ಬರೇ, ಸುಚಿತ ಮಾತಾಡಲ್ಲ ನಂಗೆ.
ಹಾಕಿದೆ
ನಿಮ್ಮದು ಯಾವ ಊರು?
ನಮ್ದು ಕಳಸ ತಗೊಂಡ್ರಮ್ಮ, ಕಳಸ ತಗ.
ನಮ್ಮದು ದಾವಣಗೆರೆ. ದಾವಣಗೆರೆ.
ಈ ಪೇಪರ್ ಹಾಕು, ಕುಂಕುಮ ಅರಿಶಿನ. ಅಲ್ಲಿ ಪೇಪರ್ ಐತಮ್ಮ ಅಲ್ಲೇ.
ತೋರ್ಸು.
ಅಲ್ಲೇ ಚೀನಾ ಪೇಪರ್ ಕುಂಕುಮ ಹಾಕಿದ್ರೆ ಅಲ್ಲೇ ಬತ್ತಿಗೆ ಹೌದಾ?
ಹಾಯ್ ಹಾಯ್, ಹಲೋ,
ಮುಗಿತ್ ತಗ,
ಎಲ್ರು ಹೇಗಿದ್ದೀರಾ?
ಓ, ದಾವಣಗೆರೆನಾ? ಹೌದು.
ಊಟ ಆಯ್ತಾ ಎಲ್ಲಾರ್ದು?
ನಮ್ಮದು ಹುಬ್ಬಳ್ಳಿ. ಓಕೆ, ಸೂಪರ್ ಅಂತ.
ರಿಸರ್ವೇಶನ್ ಮಾಡಿಸಿದ್ರ ಇಲ್ಲಿಂದಾನೇ ಡೈರೆಕ್ಟ್ ಬಸ್ ಎಲ್ಲಾರ ಮಾಡಿಸ್ತೀನಿ.
ಏನ್ ಮಾಡ್ತಾ ಇದೀರಲ್ಲ? ಏನ್ ಊಟ ಮಾಡಿದ್ರಿ? ನಿಮ್ ಕಡೆ ಎಲ್ಲ ಬಿಸ್ಲು ಹೆಂಗೆ, ಮಳೆ ಹೆಂಗೆ, ಚಳಿ ಹೆಂಗೆ?
ಊಟ ಆಯ್ತಾ? ಊಟ ಇನ್ನು ಆಗಿರುತ್ತೆ.
30,000 ಆದ್ರೂ ಪರವಾಗಿಲ್ಲ, ನಿಜವಾಗ್ಲೂ ಡೈರೆಕ್ಟ್ ಹೋಗ್ಬಿಡ್ತಾರೆ, ರಿಸ್ಕ್ ಇರಕ್ಕಲ್ಲ ಅವ್ರಿಗೆ.
ಯಾವುದು?
ಬಸ್ ಯಾವ್ದಾರ ಐತೆ ನಾವು ಹೋಗ್ಬಿಡ್ತೀನಿ.
ಟೈಪ್ ಇಂಗ್ಲೀಷ್ ಅಂತ.
ಇಂಗ್ಲೀಷ್ ಬರಲ್ಲ ಸರ್.
ನಿಮ್ಮದು ಹೆಸರು? ನನ್ನ ಹೆಸರು ಬಂದ್ಬಿಟ್ಟು ತಾರಾ. ತಾರಾ. ಆಯ್ತು ಬ್ರೋ, ಊಟ ಆಯ್ತು, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನಮ್ಮದು ಮೈಸೂರು. ನೈಸ್. ಪುಷ್ಪಾಂಜಲಿ ಗೀತಾಂಜಲಿ ಥಿಯೇಟರ್ ಬಂದಿದ್ದೆ ಅಂತೆ. ದಾವಣಗೆರೆ ಥಿಯೇಟ್ರ?
ಹೌದಾ?
ಹೌದೌದು, ದಾವಣಗೆರೆ ಥಿಯೇಟರ್ ಈಗ ಕ್ಲೋಸ್ ಆಗಿಬಿಟ್ಟಿದೆ. ಥಿಯೇಟರ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಹೋಗಿ
Said hi 0 billion.
ಕೊಡ್ತೀನಿ.
Hi sir.
Hotel ಐತಕ್ಕ ಮುಂದೆ? ಇಲ್ಲೇ ಐತ? ನಾನು ಮುಂದೆ ಹೋಗಿದ್ದೆ
ಹಾಯ್ ಹಾಯ್. ನಿಮ್ಮ ಲೈವಿಗೆ ಅವರು ಮಿಸ್ಸೇ ಮಾಡೋದಿಲ್ಲ, ಕಮೆಂಟ್ ಮಾಡಲೇಬೇಕು.
ಅಶೋಕ್ ಥಿಯೇಟರ್ ತ್ರಿಶೂಲ್ ಕೂಡ. ಹೌದಾ?
ನೀರಿನ ಬಾಟ್ಲು ಒಯ್ದಾವ, ಅಲ್ಲೇ ಹೋಗಿ.
ಬರೀ ಫಿಲ್ಮಿಗೆ ಅಷ್ಟೇ ಬಂದಿದ್ದೀರಾ ಅನ್ಸುತ್ತೆ ನೀವು ದಾವಣಗೆರೆ.
ಹ್ಮ್ ಹ್ಮ್ ತೆಲುಗು ಅಂತೆ.
ಜ್ಯೂಸ್ ಕುಡಿಯೋದು.
ಕನ್ನಡ, ಓನ್ಲಿ ಕನ್ನಡ.
ನಿದ್ದೆ ಕಣ್ಣ ಎಳಿತಿದಂಗೆ. ಮತ್ತೆ ಏನಕ್ಕೆ ಥಿಯೇಟರ್ಗಳಷ್ಟೇ ಹೇಳ್ತಿದ್ರಲ್ಲ ಅದಕ್ಕೆ ದಾವಣಗೆರೆಯಲ್ಲಿ. ವೇಲ್ ಬಿಡ ವೇಲ್ ಬೇಕಾ ತೆಲುಗು ಅಲ್ಲ.
ಅಲ್ಲ, ಕನ್ನಡ ಅಂತ ಹಾಕಿ ಹಿಂಗ ಹಾಕಿ.
SK trends, SK trends ಗೊತ್ತೇನಕ್ಕ? ಗೊತ್ತಿಲ್ಲ.
ಗೊತ್ತಿಲ್ಲ ಸರ್, ಓನ್ಲಿ ಚನ್ನಬಸಪ್ಪ ಅಂಗಡಿ ಗೊತ್ತಷ್ಟೇ.
ತರಳಬಾಳು ಏರಿಯಾ ಕೂಡ. ತರಳಬಾಳು, ತರಳಬಾಳು ಏರಿಯಾ ಎಲ್ಲೈತೆ? ನನಗೂ ಅಷ್ಟು ಗೊತ್ತಿಲ್ಲ ಸರ್, ತರಳಬಾಳು ಏರಿಯಾ ಗೊತ್ತಿಲ್ಲ.
ಅಮ್ಮ, ಅದಕ್ಕೆ ಚೀಲಗಳು ತುಂಬು, ಏನ್ ಸಿಗ್ತವೆಲ್ಲ ತುಂಬಲ್ಲ.
ಓಕೆ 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 ಪ್ರಶಾಂತ್, ನಿಮಗೆ ದಾವಣಗೆರೆಯಲ್ಲಿ ತುಂಬ ಪ್ಲೇಸಸ್ ಗೊತ್ತಿದ್ದಾವೆ.
ಅದೆಲ್ಲ ಬಾಚ್ಬೇಡ ಬಿಡು, ಬಾಚ್ರೆ ಬಾಚ್ತಾರ, ಕಸ ಹೊಡೆ ಬರ್ತಾರೋ.
ಓಕೆ.
ನೀನ್ ಏನ್ ಲಗೇಜ್ನಾಗ ಏನೇನ್ ಬಿಟ್ಟಿ ಕಳ್ಸ, ಅಲ್ಲೇ ಬಿಟ್ಟು.
ನಮ್ಮದು ಬಂದ್ಬಿಟ್ಟು ಉತ್ತಮ್ ಲೇಔಟ್.
ನೀನ್ ಬರೀ ಸಾಮಾನ ತಟ್ಟಿ ಎಲ್ಲೆಲ್ಲಿ ಏನ್ ಇಡ್ತಿ ಎಲ್ಲ ರೊಕ್ಕ ಅಷ್ಟೇ. ವಾರೇವ, ಊಟ ಮಾಡಿ ಬಂದೆ.
ಹಾ, ಉಂಡು ಬಂದೆ.
ಬಂದು ಕಣಕ್ಕ ಬಂದ.
ಕೂತ್ಕೋ ಕೂತ್ಕೋ, ಆಂಟಿ ಚೇರ್ ಕೊಡ್ರಿ.
ರವಿ ಟಿ ಹಾಯ್.
ಉಮೇಶ್ ಕೂತ್ಕೋ, ಫ್ರೀಯಾಗಿ ಕೂತ್ಕೋ.
ಬಿಚ್ಲಾ?
ಅವ್ರಿಗೆ ಅರ್ಜೆಂಟ್.
ಎಲ್ಲ
ಯಾರಿಗೆ? ನಮಗೆ ಅರ್ಜೆಂಟ್ ಏನಿಲ್ಲ, ನೀವು ಶಾಸ್ತ್ರ ಮಾಡೋದೈತೇನಂತ ಬಿಚ್ಚಬೇಕಂತ ಅಷ್ಟೇ, ನಮಗೆ ಅರ್ಜೆಂಟ್ ಅಂತ.
ಅಲ್ಲ, ನೀವು ಅರಿಶಿನ ಹಚ್ಬೇಕು ಅಂತ ಹೇಳಿದ್ರಲ್ಲ, ಮತ್ತೆ ಹೆಂಗೆ?
ಆ ಸೀರೆ ಎಲ್ಲದಕ್ಕ ಎಲ್ಲ ಕಲರ್
ಯಾವ್ದು
ಅದೇನು ಸ್ಕೂಲ್?
ಬೆಳಿಗ್ಗೆ ಹಾಕೊಂಡಿದ್ದಲ್ಲ.
ಅದು ಅಲ್ಲೇ ಏನೋ ಬೆಳಗ್ಗೆ ಹಾಕಿದ್ದು ಸೀರೆ ಎಲ್ಲಿದಾವೆ?
ಯಾವ್ದು ರೀ ಸ್ಕೂಲು ಗೊತ್ತಿಲ್ಲ.
ನಮ್ಮ ಮನೇಲಿ ಏನಾನ ಖುಷಿ ಕಾಸು ಕೊಡ್ರಮ್ಮ ಹೆಣ್ಮಕ್ಳಿಗೆ ಕೆಲಸ.
ಅಯ್ಯವ್ವ, ಎಲ್ಲ ಕೊಡ್ತೀರಲ್ಲ.
ಅಮ್ಮ, ನಾವು ಊಟ ಆದ್ಮೇಲೆ ಕಣಮ್ಮ ಕೇಳೋದು. ಅಲ್ಲಿಂದ ಬಂದ್ವಿ, ಆ ಪಾಪ ಕೊಡೋದು ದರ್ಶನಕ್ಕೆ ಹೋದ್ರ ಏನ ಅಮ್ಮ, ಆ ಅಮ್ಮನ್ ಕೇಳಮ್ಮ, ಎಷ್ಟು ಸರಿ ಸುತ್ತಂದಿದ್ದೀನಿ ನಾನು.
ಅಲ್ಲ, ಹಾ ಹ್ಞೂನಪ್ಪ, ಇಲ್ಲಿ ಇದು ಮದ್ವೆ. ಹೋಗ್ರಿ, ಅದು ಮತ್ತು ನಿಮ್ಗೆ.
ಏನೇ ಕೆಲಸ ಮಾಡಿದ್ವಿ ಅಮ್ಮ, ಕೇಳ್ತೀವಿ, ಕೊಡೋದು ಬಿಡೋದು ನಿನ್ನ
ಬೆಳಿಗ್ಗೆ ಸೀರೆ
ಚೇತನ ಆಡಪಾಡಸ್. ಯಾರ್ಯಾರು ನನ್ನ ಚಾನಲಲ್ಲಿ ಲೈವ್ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸೀರೆ ಬೇಕಲ್ಲ?
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಕೊಡ್ಪುಟ್ಟ. ಇಲ್ಲ ಆಂಟಿ.
ಸಬ್ಸ್ಕ್ರೈಬ್ ಮಾಡಿ.
ಸೀರೆ ತಗೋ.
ಸರಿ ಅಮ್ಮ.
Super chats and super stickers,
super super thanks ಕೊಡಿ.
super chats
ಅರಿಶಿಣದ ಇಲ್ಲ, ಯೆಲ್ಲೋ ಕಲರ್ ಇಲ್ಲ ಅಂತ ಹೇಳಕತ್ತಾವ.
ಸೂಪರ್ thanks ಕೊಡ್ರಿ ನಮಗೆ.
ಕೊಡ್ ಒಂದು ಕೊಡಲ್ಲ ಕಣೆ. ಸೂಪರ್ ಚಾಟ್ಸ್ ನೋಡಲ್ಲೇ ಝೀರೋ.
ಕೊಡ್ರಿ ಕೊಡ್ರಿ ಸರ್, ಕೊಡಿ.
ಆಯ್ತಾ?
ಬ್ಲೌಸ್ ಇಲ್ಲ ಅದು.
ಹಾ, ಕೊಡು ಬ್ಲೌಸ್ ಬೇರೆ ತಡಿ.
ಏನು Urgent ma'am?
ಅಲ್ಲೇ ಬ್ಲೌಸ್ ಕೊಡೋದು ಬೇರೆ ಅದು.
ಹಾಂ,
ಏನು ಅರ್ಜೆಂಟು? ಏನು ಅರ್ಜೆಂಟ್?
ನಾನು ಜೋರ ಫಾಸ್ಟ್ ಮಾತಾಡ್ತೀನಿ ಅಂತ.
ಏ ಕೋಮಲ್,
ಲೈವ್ ಎಂಡ್ ಮಾಡೋಕ್ಕಲ್ಲ. ಸೊ ನೀವು ಯಾರ್ಯಾರು ಲೈವಲ್ಲಿ ಇದ್ದೀರಾ, ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಟ್ರಾಲಿ ಎಲ್ಲಿದಾವ? ಏ ಅನಿ ಎಲ್ಲಿದ್ದಾಳೆ? ರೋಣಿಮ, ಹೋಗಿ ಕರ್ಕೊಂಬ ಅನಿತನ. ಕರ್ಕೊಂಬ, ಮಮ್ಮಿ ಬಟ್ಟೆ ಬಿಚ್ಚಬೇಕು ಬಾ ಅನ್ನು, ಹೋಗೋ. ಯಾರ ಹುಡುಗರ ಜೊತೆಗೆ ಹೋಗಿದ, ಹೋಗಪ್ಪ.
ಅಲ್ಲ, ನಿಮ್ಮ ಮತ್ತೆ ಅವಾಗಲೇ ಅರಿಶಿನ ಹಚ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಅವಸರ ಮಾಡ್ತಾ ಇದ್ರು. ಇನ್ನೂ ಏನು ಮಾತಾಡ್ತಾ ಇಲ್ಲಕ್ಕೆ 2 ಗಂಟೆಗೆ ಖಾಲಿ ಮಾಡ್ಬೇಕು ನಾವು, ಹಂಗೆ ಹಿಂಗೆ ಅಂದ್ರು.
ಬ್ಯುಸಿ ಅದಾರೇನ?
ಏ, ತಡ ಆಗ್ತೈತೆ ನಿಮ್ಮದು, ಜಲ್ದಿ ಹೋಗ್ತಿದ್ವಿ.
ಹಾ.
ನಮ್ಮ ತಡಗಲ್ಲ, ನಿಮ್ಮ ಇವರು ಅವಳು ಬಂದರೆ ನಮ್ಮದು ಮುಗೀತು ಕೆಲಸ.
ಬಾಗಿಲು ಮುಚ್ಚು, ತೆಗಿ ಟ್ರಾಲಿ ತರ.
ಇವ್ರು ಯಾಕೋ ಭಾಳ ಡಲ್ ಆಗಿದಾರೆ ಕಣ್ರಪ್ಪ.
ನಮ್ಮ ಆಂಟಿ ಮುಂಬೈ ಆಂಟಿ, ಇವ್ರು ನಮ್ಮ ಮುಂಬೈ ಆಂಟಿ.
ಯಾಕಪ್ಪಿ?
ತುಂಬಾ ಡಲ್ ಆಗೈತಿಲ್ಲ ಯಾಕೆ?
ಇಲ್ಲ, ಅವ್ರಿಗೆ ಊಟ ತಿಂಡಿ ಸರಿ ಇಲ್ಲ ಊಟ
ವಿದ್ಯಾಶ್ರೀ ಹಾಯ್.
ಯಾರು ಹೇಳ್ರಿ?
ತೆಗಿ ತೆಗಿ.
ನಾನು ಯಾರಿಗೆ ಹೇಳ್ದೆ ಹೇಳ್ರಿ?
ಸರ್ MB ಕಾಲೇಜ್ ಗೊತ್ತು ಸರ್.
ಇವಳಿಗೆ ಅಂದಿದ್ದು ನಾನು.
Sir MB college ಗೊತ್ತು.
ಅವಳು ತಿಂಡಿ ಊಟ ಮಾಡಿದ್ರು ಸ್ಟಡಿ ಆಗತ್ತಾಳೆ. ಭಾಗ್ಯ.
ಖುಷಿ ಖುಷಿಯಾಗಿ ಹೋಗ್ತಿಳಲ್ಲ.
ಹಾ, ಮದ್ವೆ ಖುಷಿ.
ಇಲ್ಲೇ ಬಿಚ್ಚಮ್ಮ ಬಾಗ್ಲು. ಗೊತ್ತಿಲ್ಲ, ಹೋಗೋಣ.
ಭೂಪಾಲ್ ರೆಡ್ಡಿ.
ತಾರ, ಅದನ್ನ ಲಾಕ್ ಮಾಡೋದಾಗಿತ್ತು ಅಂದ್ರಾಗ.
ಬೆಟಕ ಅವನು ಫೋಟೋಗ್ರಾಫರ್ ತಗ ಮಾತಾಡ್ಬೇಕಂತೆ.
ಏನಾದ್ರು ಬಾಡಿಗೆ
ಲಾಕ್ ಮಾಡಿದ್ರೆ
ಅವನದೇನೋ ಅಡ್ವಾನ್ಸ್ ಬೇಕಂತ.
ಸೂಟ್ ಕೇಸ ನಾನು ಮಾಡೋದೇ ಇಲ್ಲ ಅದನ್ನ.
ನಾ ಇದ್ರಲ್ಲಿ ಲಾಕ್ ಅನ್ಕೊಂಡು ನಾನು.
ಲಾಕ್ ಅಂದ್ರೆ
ಅದೇನು ಮಾತಾಡ ಕೊಡಂಗಿಲ್ಲ ನಾನು.
ಅದೆಲ್ಲ ಅಲ್ಲಿ ಅಲ್ಲಿ
ಕಾಸು ಕೊಡಂಗಿಲ್ಲ ರೊಕ್ಕ. ಏನು?
ಹೋಗ್ಬೇಕಾದ್ರೆ ಜ್ಯೂಸ್ ಬಾಟ್ಲಿ ತಗೊಂಡ್ ಹೋಗ್ಬೇಕು ನಾನು.
ಮ್ಯಾಂಗೋ ಜ್ಯೂಸಾ?
ಏನೋ ಜ್ಯೂಸ್ ತಗೊಂಡು ಕುಡ್ಕೊಂಡು ಹೋಗ್ತೀನಿ.
ನಾ ಕೇಳಿದ್ರೆ ಅಷ್ಟೇ.
3 ಲೈಕ್ ಕೊಟ್ಟಾರಂತ. Okay, thank you.
Sir, ಎಲ್ಲ ಏನು ಊಟ ಮಾಡಿದ್ರಿ? ಏನು ಊಟ ಮಾಡಿದ್ರಿ?
ನಂಬರ್ದಲ್ಲಿ
ಸಬ್ಸ್ಕ್ರೈಬ್ ಮಾಡ್ಯಾರ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಸರ್.
ಏನಮ್ಮ, ನೀನಂತೂ ಕರ್ಕೊಂಬ ಪ್ಲೀಸ್.
ಹಾಗೆ ನನ್ನ ಚಾನಲ್ ಸಹ ಇದೆ, ಸಬ್ಸ್ಕ್ರೈಬ್ ಮಾಡಿ.
ಕ್ರಿಕೆಟ್ ಕ್ಲಬ್ ಗೊತ್ತಿದ್ರೆ ಹೇಳಿ ಮೇಡಮ್. ಕ್ರಿಕೆಟ್ ಅದೆಲ್ಲ ಗೊತ್ತಿಲ್ಲ ಸರ್ ನನಗೆ.
ಏನಂತೆ?
ಕ್ರಿಕೆಟ್ ಕ್ಲಬ್ ಎಲ್ಲೈತೆ ಯಾರಿಗೆ ಗೊತ್ತು?
ಏನು ಕ್ರಿಕೆಟ್ ಇಲ್ಲ ಸರ್?
ನಂಗೆ ಗೊತ್ತಿಲ್ಲ.
ಕ್ಲಬ್ಗೆಲ್ಲ ಹೋಗಲ್ಲ ಸರ್ ನಾವು. ದೇವಸ್ಥಾನಗಳು ಕೇಳಿ ಹೇಳ್ತೀವಿ. ದೇವಸ್ಥಾನಗಳು ಕೇಳಿದ್ರೆ ಇದು ದುಗ್ಗಮ್ಮನ ದೇವಸ್ಥಾನ ಅಡ್ರೆಸ್ ಕೇಳಿ ಹೇಳ್ತೀವಿ. ಕ್ಲಬ್ ಎಲ್ಲ ಗೊತ್ತಿಲ್ಲ.
ಕ್ರಿಕೆಟ್ ಕ್ಲಬ್ ಗೊತ್ತಿಲ್ಲ ನಮಗೆ.
ಹಾಂ, ಹೈಸ್ಕೂಲ್ ಫೀಲ್ಡ್ ಕೇಳಿ ಹೇಳ್ತೀವಿ ಅಡ್ರೆಸ್. ನೋಡ, ಅಲ್ಲೆಲ್ಲ ತೋರಿಸಿ, ಬಂಧುಗಳನ್ನು ತೋರಿಸು, ನಮ್ಮ ಬಂಧುಗಳಿರೋ ತೋರಿಸು.
ಏನು ನೀವು ಹೇಳ್ತಿರೋದು? ಎಲ್ಲಿರೋದು?
ಏನು ನಾವಾ? ದಾವಣಗೆರೆ.
ದಾವಣಗೆರೆ.
ನಾವಿರೋ ದಾವಣಗೆರೆ.
ಲಕ್ಷ್ಮಿ ರೆಡ್ಡಿ, ಲಕ್ಷ್ಮಿ ಹಾಯ್ ಲಕ್ಷ್ಮಿ. ನಿಮ್ದೇನಿಗೆ ರಿಮೂವ್ ಮಾಡೋದ ಏನ ತೆಗ್ದ?
ಈಗ ಸೆಟ್ ಆಯ್ತಲ್ಲ ಅವಳಿಗೆ ಮೇಕಪ್.
ಹ್ಞೂ.
ಈಗ ಸೆಟ್ ಆಗಿದೆ. ಹಿಂಗೆ ಹೋಗಿದ್ರೆ ಆಗಲ್ಲಪ್ಪ ಇನ್ನೇನೋ ಸರ್.
ಚೆನ್ನಾಗಿ ಹಿಂಗೆ ಹೋಗಿದ್ರೆ ನಡೀತಿತ್ತು.
ಹಾಂ,
ಈಗೆಲ್ಲ ರಿಮೂವ್ ಮಾಡಿ ಎಲ್ಲ ತೆಗಿತಾರೆ ಈಗ. ಮತ್ತೆ ಅರಶಿನ ಹಚ್ಚಿ ಮತ್ತೆ.
ನಿನಗೆ ಫ್ರೆಶ್ ಆಗಿ ಕಾಣ್ತಾರೆ.
ಅದೇ ಸುಸ್ತಾಗ್ಬಿಡುತ್ತೆ. ಹಾಂ. ಓ, ಇಬ್ಬರು ಪ್ಲೇಸ್ ತೋರ್ಸು ಅಂತ ಯಾರಪ್ಪ?
ಊರಿಗೆ ಹೋಗಿ ಆರಾಮಾಗಿ ಒಂದು ವಾರ ರೆಸ್ಟ್ ಮಾಡಿ ಆಮೇಲೆ ತಗೊಳ್ರಿ ಎಲ್ಲ.
ನಮಸ್ತೆ, ನಮಸ್ಕಾರ ಎಲ್ಲರಿಗೂ.
ಗಡಿಯಾರ ಕಂಬ ಗೊತ್ತಾ?
ಗಡಿಯಾರ ಕಂಬ ಗೊತ್ತು,
ಗಡಿ.
ಗಡಿಯಾರ ಕಂಬ ಗೊತ್ತು, ಮಂಡಿಪೇಟೆ ಗೊತ್ತು, ದೇವಸ್ಥಾನ ಗೊತ್ತು. ಮತ್ತೆ ಕೇಳಿ, ಏನೇನು ಪ್ರಶ್ನೆಗಳು ಕೇಳ್ತೀರಾ ಕೇಳಿ.
ಎಲ್ಲಿ ಬೇಗ ಹೋಗೋಣ.
ಅರ್ಧ ಅರ್ಧ ಫೇಸ್ ತೋರ್ಸು, ಫಿಲ್ಮ್ ತೆಗಿಲ್ಲ ಯಾರಾದ್ರು. ಅರ್ಧ ಫೇಸ್.
ಅದೆಲ್ಲ ಗಡ್ಡರ ಕಂಬ ಗೊತ್ತಾ, ಅದು ಗೊತ್ತಾ, ಇದು ಗೊತ್ತಾ ಅಂತ.
ಎಲ್ಲ ಗೊತ್ತು ಸರ್. ಗಡೆ ಕಂಬಕ್ಕೆ ಹೋಗ್ತಾ ಇರ್ತೀವಿ ಅವಾಗ ಅವಾಗ ಶಾಪಿಂಗ್ ಮಾಡಕ್ಕೆ. ಅಲ್ಲಿ ಚನ್ನಬಸಪ್ಪ ಅಂಗಡಿ ಇದೆಯಲ್ಲ, ಅಲ್ಲಿಗೆ ಶಾಪಿಂಗ್ ಮಾಡಕ್ ಹೋಗ್ತಿರ್ತೀವಿ ನಾವು ಅವಾಗ ಅವಾಗ.
ಇನ್ನು ಡ್ರೋನ್ ಜುನಿದ ಜೂನಿಯರ್ ಡಾನ್.
ಡಾನು.
ಯಾರೋ ಜೂನಿಯರ್ ಡಾನ್ ಅಂತ ಇವನು ತೋರ್ಸೋದು.
ಯಾರು ಗೊತ್ತಿಲ್ಲ ಸರ್ ನಮ್ಗೆ ಅವ್ರನ್ನ.
ಬಾಯೆಲ್ಲ ಅಷ್ಟು ಉಳ್ಳಾಗಡ್ಡೆ ಹೊರಿತೈತಿ.
ಒಂದೇ ಚೀಲ ನಾನು ಅಕ್ಕೇನು ಬಿಚ್ಚಿದೆ, ನೀನು ಆಮೇಲೆ ಬಿಚ್ಚಿದ್ದಿ.
ಕನ್ನಡ ಅಕ್ಕವ್ರೆ ಅಂತೆ.
ಕನ್ನಡ ಮಾತಾಡೋಣ, ಕನ್ನಡ ಕನ್ನಡ ಮಾತಾಡೋಣ.
ಹೌದು, ಹೌದು.
ಕನ್ನಡ ಬೆಳೆಸೋಣ.
Kannada A B A ready Vegas.
Kannada Kannada ಮಕ್ಕಳು ನಾವೆಲ್ಲ.
Mallu Hosmani.
ಆಯಕ್ಕ.
Hello hello. Voice ಹೋಗ್ಬಿಡು.
ಸುಚಿತ್ರ ಲೈವ್ ಬರಲ್ಲ. ಸುಚಿತ್ರ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ ನೀನು, ಭಾಳ ಚೆನ್ನಾಗಿ.
ಯಾರ ಆ ಥರ ಏನೋ ಕಮೆಂಟಾಗಿ ಮಾಡಿಲ್ಲ ಇವರು.
ಹಾ.
ಇವ್ರು ನೈಟ್ ಕಮೆಂಟ್ ಮಾಡಿಲ್ಲ.
ಒಂದ್ ಲೇಸ್ ಪ್ಯಾಕೆಟ್ ತಂದು ಕೊಡ ಆಂಟಿಗೆ.
ವಿಜಯ್ ಕುಮಾರ್ ಅಂತ ಯಾವ್ದು ಸಿಂಬಲ್?
ದೆವ್ವ.
ದೇವ್ಗಳ ಒಂಥರ.
ಹಾರ್ಟು ದೆವ್ವ ಏನ ಕಳ್ಸ. ವಿಜಯ್ ಕುಮಾರ್ ಹಾಯ್.
ಬ್ಲೌಸ್ ಇಲ್ಲ ಅಂತಲ್ಲಮ್ಮ ನನ್ನ
ಹಾಯ್, ಯಾವ ಊರು ನಿಮ್ಮದು? ದಾವಣಗೆರೆ.
ಸಚಿನ್ ಹುಷಾರಿ.
ದಾವಣಗೆರೆ ತೆಗಿಬೇಕಂತಕ್ಕ.
ಇಲ್ಲೇ ಇರ, ಬರ್ತಾರ ಹೋಗು.
ಬೇಡ.
ಏಪಾ.
ಜೈ ಕನ್ನಡ. ಹೌದು, ಜೈ Kannada.
ಏನ ಅದೇ.
Okay, bye everyone.